ಮಾವರ ಮಾವರ, ಜಲ್ದಿ ಬರೀಲಿ.
ಯಾಕವ್ವ, ಯಾಕೆ ಸೊಸಿ, ಏನಾತ?
ಮಾವರ, ಅಲ್ಲಿ ನೋಡ್ರಿ, ಅತ್ತಿಯರ್ ಬರಕತ್ತಾರ.
ಇವನು ಅವನಿಗೆ ಎಲ್ಲಿ ಹೋಗಿದ್ದಳು ಹಾಳಾಗಿ? ಆ ಈಗ ಬಂದ ಓಡು ಬಂದೆ ಬಾ. ಈಗ ನೆನಪಾತ ಮನೆ ನಿನಗ?
ಅತ್ತಿಯರ, ಎಲ್ಲಿ ಹೋಗಿದ್ರಿ? ಹೇಳಾರ ಹೋಗ್ಬೇಕ ಇಲ್ಲ? ಒಂದ್ ಮುಂಜಾನೆ ನಸಿನಾಗ ಹೋಗಿರಿ ಮನಿ ಬಿಟ್ಟು. ಆ ಇನ್ನವರೆಗೂ ಇವ್ ಬಂದಿದ್ದಿಲ್ಲ. ನಮಗೆಲ್ಲ ಎಷ್ಟು ಗಾಬರಿ ಆಗಿತ್ತು ಗೊತ್ತೇನ? ನಿಮ್ಮ ಮಗ ಹೋಗ್ಯಾನಲ್ಲಿ ಊರೆಲ್ಲ ಹುಡ್ಕಾಕ, ಎಲ್ಲದಿರಂತನೂ ಗೊತ್ತಾಗೋಲ್ತು. ಮಾವರು ಇಷ್ಟೊತ್ತನಕ ಎಲ್ಲ ಹುಡುಕ್ಯಾಡ್ ಬಂದ್ರ. ಎಲ್ಲಿದ್ರಿ? ಅಯ್ಯ ಪಾಪ, ನಿಮ್ಮ ಮಾವ ಗಾಬರಿ ಆಗಿರ್ಬೇಕು ಬಿಡು ಪಾಪ. ಯಾಕಂದ್ರ ಬದುಕ್ಯಾಳ ಸತ್ತಳ, ಸತ್ರ ಹಂಗ ಜಡ್ಡನಕ್ಕ ಪಂಪನಕ್ಕ ಅಂತಂದು ಪಟಾಕ್ಷಿ ಊರ್ ತುಂಬಾ ಹಾರಿಸ್ಕೊಂಡು ಜಲ್ದಿ ಮಣ್ಣ ಮರು ಮಾಡಿ ಬಂದು ಈ ಯಾವಕ್ಕಿಗೆಲ್ಲ ಲೈ ನೋಡೋದು ಯಾರೇನ ಅದ ನನ್ ಗೆಳತಿ ವಿಜ್ಜಿಗೆ ಹೋಗಿದ್ನಲ್ಲ ಬಾರ್ ಮುಂದ್ ಕುತ್ಕೊಂಡು ಕುಡಿಯಾಕ, ಚಲೋ ಆತಂತಂದು ಹೋಗಿದ್ದೆ.
ಲೇ ಲೇ, ನಾನೇನ ತಿಳಿಲಾರ್ದಂಗಲ್ಲ ತಿಳಿದ. ಅದು ದೆವ್ವ ಇತ್ತಂತ ಅದ್ರ ಕುಟ್ಟಾಗ ಕೊಟ್ಟು ಮಜಾ ಮಾಡೋಣ ಅಂತ ಹೋಗಿದ್ದೆ. ನಾವು ವಿಜಯಕರ ಅಂತಂದು ಗೊತ್ತಿತ್ತು, ಅದ್ರ ದೆವ್ವ ಕುಟ್ಟಾಗ ಒಂಥರ ಮಜಾ ಇರುತ್ತಲ್ಲ, ಅದ್ರ ಸಲುವಾಗಿ ಅಂತ ಹೋಗಿದ್ದೆ. ಗೊತ್ತಿದ್ದು ಗೊತ್ತಿದ್ದು ಹೊಳ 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 ಕೇಳ ನೀನು ಹೇಳಕತ್ತೀನಿ ನೋಡು.
ಯಾರಿಗ್ ಗೊತ್ತು? ಮನಸ್ಸಿನ ಮಡಿಗೆ ತಿಂದ್ರ ಲೆಕ್ಕ ಕೊಡೋರು ಯಾರು? ನೀವೇನೋ ಇಟ್ಕೊಂಡದ್ದು ಈಗ ದೆವ್ವದ ಹೆಸರು ಹೇಳಿದ್ರೆ ಅದೆಲ್ಲ ನನಗೇನು ಗೊತ್ತಿಲ್ಲ. ನನಗಂತೂ ನಿಮ್ಮ ಮೇಲೆ ಒಂದ್ ಕಣ್ಣು ಇದ್ದಾಬೇಕಿನ್ ಮೇಲಿಂದ ನಾನು. ಅಯ್ಯೋ ಅತ್ತಿಯರ, ಹೋಲ್ ಬಿಡ್ರಿ. ಈಗ ಎದಕ್ಕೆ ಜಗಳಕತ್ತಿದ್ರಿ? ಅಲ್ಲ, ನೀವೆಲ್ಲ ಹೋಗಿದ್ರಿ ಹೇಳ್ರಿ ಅತ್ತಿಯರ. ಯವ್ವ ಯವ್ವ ರತ್ನಿ, ನಾ ಹೇಳಿದ್ದು ನೀ ಏನಾರ ಕೇಳ್ಬಿಟ್ಟೆ ಅಂದ್ರೆ ಖುಷಿ ಇದ್ರೆ ಕುದಾಡ್ಬಿಡ್ತೀನಿ. ಯವ್ವ ನಾ ಹೇಳಕೊಲ್ಲೆ, ಯವ್ವ ಹೇಳಕೊಲ್ಲೆ.
ಹಂಗಾದ್ರೆ ಹೇಳಕ ಹೋಗ್ಬೇಡ ಬಿಡು. ಮತ್ ನನ್ ಸೊಸಿ ನಿನ್ನಂಗ ಕುಣ್ಯಾಕತ್ತಿತ್ತು ಮತ್ತೆ ಹಿಂದಾಗಡ್ಸಿ.
ನಿಮ್ಮ ಮಾವನ್ನ ಮತ್ತೆ ನೋಡು, ನಿಮ್ಮ ಮಾವನ್ ಸುಮ್ಮನೆ ಬಾಯ್ ಮುಚ್ಕೊಂಡು. ಹೌದ್ರಿ ಅತ್ತಿಯರ, ಕುಣಿ ಅಂತ ವಿಚಾರ ಆದ್ರೆ ಮೊದಲು ಹೇಳ್ರಿ, ನಾನು ಒಂದೆರಡು ಸ್ಟೆಪ್ ಹಾಕೇ ಬಿಡ್ತೀನಿ. ಏನ್ ಹೇಳ್ರಿ ಅತ್ತಾರ, ಏನ್ ಅಂತದ? ಏನ ಒಟ್ಟು ಹೊರಗೆ ಹೋಗಿದ್ರಿ, ಏನ್ ಮಾಡ್ಕೊಂಬಂದ್ರಿ ಹೇಳ್ರಿ. ಯವ್ವ ರತ್ನಿ, ಇಲ್ಲಿಂದ ನಾನು ಜೈ ಪಾತಿ ಹೋಗಿದ್ದೆ. ಹೋಗಿ ದೇವಸ್ಥಾನದಾಗ ಹೋಗಿ ನಾನು ಅದನ್ನ ನಿಮ್ಮ ಅತ್ತಿ ಒಂಟಿ ಕಲ್ಲ ನಿಂತ್ಕೊಂಡು ತಪಸ್ಸು ಮಾಡಿದ್ದೆ, ತಪಸ್ಸು. ಯವ್ವ ಯವ್ವ, ನನ್ನ ತಪಸ್ಸಿಗೆ ದೇವ್ರ ಮೆಚ್ಚಿ ವರ ಕೊಡಕ್ ಬಂದು ನನಗೆ ಕೊಟ್ಟೇ ಬಿಟ್ಟ ವರ, ಗೊತ್ತೇನ? ಏನ, ನೀವು ಒಂಟಿ ಕಾಲೇ ನಿಂತು ತಪಸ್ ಮಾಡಿದ್ರೆ? ಅಲ್ಲ ಅತ್ತೇರ, ಬಿದ್ಗಿದ್ದಿಲ್ಲ ಹೋದಿಲ್ಲ. ಅಲ್ಲ, ಮತ್ತೆ ನಡ ಪಡ ಮುರಿದ್ರೆ ಮತ್ತೆ ನಾನೇ ಮೂಲ ನನಗೆ ನಾ ಮಾಡ್ಬೇಕಲ್ಲ, ಅದಕ್ಕೆ ನನಗೆ ಚಿಂತೆ. ನಡಗಿಡ ಏನಾಗಿಲ್ಲ ಹೋದಿಲ್ಲ. ಅಲ್ಲ, ಈಗಿನ ಕಾಲದಾಗ ಎಲ್ಲಿ ದೇವ್ರ ಪ್ರತ್ಯಕ್ಷ ಹಾಕಂಡ್ರಿ? ಏನ ನಿಮಗೆ ಮೊದ್ಲ ಮರುವಿನ ಕಾಲ ಇತ್ತಲ್ಲ. ಅಲ್ಲ, ಈಗ ಒಂಚೂರು ಕಮ್ಮಿ ಐತಿ, ಯಾವಾಗ ಬರ್ತಾ ಗೊತ್ತಿಲ್ಲ ವಾಪಸ್. ಅಲ್ಲ, ಅದು ಏನಾರ ನಿಮಗೆ ಹಂಗೆ ಅನ್ಸಿರ್ಬೇಕಷ್ಟೇ.
ಕರೆಕ್ಟ್ ಹೇಳಿ ನೋಡವ ಸೊಸಿ, ನಾ ಹೇಳ್ಬೇಕಾಗಿದ್ದ ಮಾತುಗಳು ನೀ ಹೇಳಿದ್ ನೋಡು.
ಏ ಸಾಕ್, ಬಾಯ್ ಮುಚ್ಚ್ರಿ ಇಬ್ರು. ಮಾವ ಸೊಸಿ ವೇಷದಿರಿ. ನಿಜವಾಗ್ಲೇ ನಿಜವಾಗ್ಲೂ ಒಂಟಿ ಕಲ್ಲಿನ ತಪಸ್ ಮಾಡಿದೆ. ಬೇಕಿದ್ರೆ ಜೈಪಾತಿನ್ ಕೇಳು, ಅವ್ರು ಬೋಳ್ ಹತ್ತೆ ಬಿದ್ಬಿಟ್ರ ಬಿಸಿಲಿಗೆ. ಆದ್ರೆ ನಾನು ಬಿಸಿಲು ಅಂದಿಲ್ಲ, ಕಾಲ್ ನೋವು ಅನ್ಲಿಲ್ಲ, ಏನಂದಿಲ್ಲ, ತಪಸ್ ಮಾಡೇ ಬಿಟ್ಟೆ. ದೇವ್ರ ಕುಟ ಹೊರ ಪರಡದೇ ಬಿಟ್ಟೆ. ಅತ್ತೀರ, ಹಂಗಿದ್ರ ಜಗ್ಗೆಷ್ಟು ಶ್ರೀಮಂತರಾಗಬೇಕಂತ ವರ ಪಡೆದ್ರೆ, ಏನ್ ಮನೆ ತುಂಬಾ ಬಂಗಾರದ ರಾಶಿ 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 ಬೀಳತ್ ವರ ಪಡೆದ್ರೆ, ಏನಂತ ವರ ಪಡೆದ್ರಿ ಅತ್ತೀರ? ನಾನು ಒಂಚೂರು ಕರಿಬೇಕಿಲ್ರಿ. ನಾನು ಎಲ್ಲ ಬಾರ್ದೆಲ್ಲ ನೆನಪು ಮಾಡ್ಕೊಂಡು ನಾನು ಒಂಚೂರು ಜಗ್ಗಿ ಶ್ರೀಮಂತರು, ಇಡೀ ಪ್ರಪಂಚದಾಗ ನಾವು ಅಷ್ಟೇ ಶ್ರೀಮಂತರಿರ್ಬೇಕು, ಹಂಗೆ ವರ ಕೇಳ್ತಿದ್ನಲ್ರಿ ಅತ್ತೀರ. ನನ್ನೊಟ್ಟು ಕರ್ಕೊಂಡು ಹೋಗ್ಬೇಕಿಲ್ಲ?
ಏ, ನಾನು ಒಂದು ಕರ್ಕೊಂಡು ಹೋಗ್ಬೇಕಿಲ್ಲ, ನಾನು ಒಂದ್ ವರ ಕೇಳ್ತಿದ್ದೆ.
ಮಾವರ, ನೀವು ಒಂದು ವರ ಕೇಳ್ತಿದ್ರೆ ಏನಂತ ಕೇಳ್ತಿದ್ರಿ?
ಯವ್ವ, ನಾ ವರ ಕೇಳ್ಬೇಕಂದ್ರೆ ಇಲ್ಲ, ನನಗೆ ಇಷ್ಟು ಖುಷಿ ಆಕೈತಂದ್ರ ಈ ನನ್ ಹೆಂಡತಿದಾಳಲ್ಲ ಈಕಿ, ನಾ ಜಲ್ದಿ ನಿನ್ನಂತೆ ಕರ್ಕೊಂಬಿಡಪ್ಪ, ನನಗ ಇನ್ನೂ ಒಂದ್ ಹೆಂಡತಿನ ಕರ್ಣಸು, ತೆಳ್ಳಗ ಬೆಳ್ಳಗ ಬಳಕಂತ ಬಳ್ಳಿ ಅಂತ ಒಂದ್ ಹೆಂಡತಿನ ಕರ್ಣಸಪ್ಪ ಅಂತ ಬೇಡ್ಕೊಂಡ್ಬಿಡ್ತಿದ್ದೆ.
ಮಾವರ ಅತ್ತಿಯರ ಏನೋ ಒಟ್ಟು ಖುಷಿಲಿತ್ರ ಅದಾರ. ಮತ್ತೆ ನೋಡ್ರಿ, ನಿನ್ನೆ ಮೆಣಸಿನ್ಕಾಯಿ ಘಾಟ ನೆನಪೈತಿಲ್ಲ?
ಯವ್ವ, ನಿಮ್ಮ ಅತ್ತಿ ರಾಕ್ಷಸ ಆದ್ಲು. ಈ ಇದನ್ನೇ ಕೇಳ್ಬಂದಾಳ ಮರ ಕೇಳ್ಬಿಡ ಯವ್ವ. ಏನ್ ಕೇಳ, ರಾಕ್ಷಸನೇ ಕೇಳಿರ್ಬೇಕು ಬಹುಶಃ. ನಾನು ಮನುಷ್ಯ ರೂಪದಾಗಿದ್ರೆ ನನ್ನ ಗಂಡ ಅಂಜಂಗಿಲ್ಲ, ಅದಕ್ಕೆ ರಾಕ್ಷಸಿ ರೂಪದಾಗ ಆದ್ನಿ ಅಂದ್ರೆ ನನ್ನ ಗಂಡ ಅನ್ಸ್ತಾನ ಅಂತಂದು ಇದನ್ನ ಎಲ್ಲಿ ಹೊರ ಕೇಳ್ಬಂದಾಳ. ಏನು ಕೇಳ ಯವ್ವ, ಮೊದಲು ಏನ್ ಹೊರ ಕೇಳ ಕೇಳ.
ಅತ್ತಿ, ನಾ ಏನೋ ಖುಷಿ ವಿಚಾರ ಹೇಳಕ್ ಬಂದಿನಿ. ನಿಮ್ಮ ಮಾವ ಸುಮ್ಮನೆ ಇದನ್ನ ಚಲೋ ಆತ, ಇಲ್ಲ ಅಂದ್ರೆ ಮತ್ತೆ ವಾಪಸ್ ದೇವ್ರಂತೆ ಹೋಗಿ ಅದನ್ನೇ ಕೇಳ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ತಪ್ಪ ತಪ್ಪ. ಹೇಳ, ಏನ್ ಕೇಳಲ್ಲ ಕರೆಯವ, ಏನ ಸುಳ್ಳ ಕೇಳರ ಕೇಳ ಯವ್ವ ಸೊಸಿ.
ಅತ್ತಿಯರ, ಭಾಳ ಕಾಯಕ್ ಆಗೋಲ್ತ್ರಿ. ಏನ್ ಕೇಳಿರಿ ಹೇಳ್ರಿ ಅತ್ತಿಯರ. ಈ ನನ್ಗ ದೇವ್ರ ವರ ಕೇಳಿದ್ನಲ್ಲ, ಅವಾಗ ನನ್ ಗೆಳತಿ ವಿಜ್ಜಿಗೆ ಮೈಯಾಗೈತಲ್ಲ, ಅದು ಹೋಗ್ಲಿಪ್ಪ ದೇವ್ರೇ, ನನ್ ಗೆಳತಿ ಮೊದ್ಲಿನಂಗ ಆಗ್ಲಿ ಅಂತ ವರ ಕೇಳ್ಕೊಂಡ್ ಬಂದೆ. ಅಯ್ಯೋ ಅಯ್ಯೋ ಅತ್ತಿಯರ, ಇದೇನ್ ಮಾಡಿದ್ರಿ ನೀವು? ಅಲ್ಲ, ದೇವ್ರ ಸಾಕ್ಷಾತ್ ದೇವ್ರ ಬಂದು ನಿಂತಾನ ಅಂದ್ರೆ ವರ ಕೇಳಕ ಅಲ್ಲ, ಏನ್ ಇಂತ ಕೇಳ್ತಾರೇನ್ರಿ ಅತ್ತಿಯರ? ನಮಗ್ ಜಗ್ಗಿಷ್ಟು ಬಂಗಾರ, ಜಗ್ಗಿಷ್ಟು ರೊಕ್ಕ, ಶ್ರೀಮಂತಿಕೆ ಏನೇನ ಕೇಳ್ತಾರಂತ. ನೀವು ಹೋಗಿ ಹೋಗಿ ಅದನ್ನ ಕೇಳಿರಲ್ರಿ ಅತ್ತಿಯರ. ಅದನ್ನ ಯಾವ್ದಾರ ಮಂತ್ರವಾದಿ ಅಂತೇಳಿ ಕರ್ಕೊಂಡು ಹೋಗಿದ್ರು ಹೊಡ್ತಾ ಹೊಡೆದು ಬಿಡಿಸಿ ಹೋಗುತ್ತಿದ್ದ. ಇದಕ್ಕೆಲ್ಲ ದೇವ್ರ ಬೇಕಿತ್ತೇನ್ರಿ? ಹೆಂಗೋ ಬಂದಿದ್ದ ಬಂದಿದ್ದ ದೇವ್ರು ಕೇಳ್ಬೇಕಿಲ್ಲ ಏನೇನಾರ, ಅದನ್ನ ಬಿಟ್ಟು ಇಂಥದ್ ಕೇಳಿರಲ್ರಿ ಅತ್ತಿಯರ. ಅಯ್ಯ, ಹೆಂಗಂತೀರಲ್ಲೇ? ನನ್ ಗೆಳತಿ ಮೈ ದೇವ್ರ ಮಿಟ್ಕೊಂಡಿರೋದು ನನಗೆ ದೊಡ್ಡ ವಿಚಾರನ ಅಲ್ಲನ? ಮತ್ತೆ ಅದನ್ನ ಕೇಳೋದ್ ಬಿಟ್ಟು ಬೇರೆ ಏನಾರು ಕೇಳ ನಾನು? ಮೊದಲು ನನ್ ಗೆಳತಿ ಮುಖ್ಯ, ಆಮೇಲೆ ಎಲ್ಲ ನನಗೆ.
ಏ ಏನ್ ನಿನ್ ಅವನ ದೇವ್ರು ಬಂದಿದ್ದಿಲ್ಲ, ಅದ್ ಏನ್ ಬೇಕೆಲ್ಲ ಕೇಳಿದಿಲ್ಲ, ನಿನಗೆ ಒಂದ ಯಾಕೆ ಕೇಳಿದೆ? ಹೌದ್ ಬಿಡು, ನಿನ್ ಗೆಳತಿ ನನಗೆ ಬಾಳ ಇದಲ್ಲ, ಆಕಿ ಮೈಯಾಗ ದೆವ್ವ ಓಡ್ಸಪ್ಪ, ನನಗ ಜಗ್ಗಿ ಶ್ರೀಮಂತಿಕೆ ಕೊಡು, ಮಕ್ಕಳಿಗೆ ಜಗ್ಗಷ್ಟು ಇದು ಮಾಡು, ಹಂಗ್ ಮಾಡು, ಹಿಂಗ್ ಮಾಡು ಅಂತೆಲ್ಲ ಕೇಳ್ತಾರ. ಕೇಳಕ್ಕೆ ದಾರಿಗಿತ್ತ ನಿನಗ?
ಅಯ್ಯೋ ದೇವ್ರೇ, ಹೌದು ನೋಡ್ರಿ, ಮರ್ತಾ ಬಿಟ್ಟೆ. ನನ್ ಗೆಳತಿ ಒಂದ ತಲೆಗಿತ್ತು ನೋಡು, ಹಂಗಾಗಿ ನಾನು ಅದೊಂದೇ ಕೇಳ್ಕೊಂಡ್ಬಿಟ್ಟೆ. ಇದನ್ನೆಲ್ಲ ಕೇಳಿಲ್ಲ. ಕೇಳಕ್ಕೆ ನಾನು ಜಗ್ಗಿಷ್ಟು ಶ್ರೀಮಂತ ಆಗ್ಬೇಕಂತ ಕೇಳ್ಬೇಕಾಗಿತ್ತು, ಮರ್ತ್ಬಿಟ್ಟು ನೋಡ್ರಿ. ಇನ್ನೊಂದ್ಸಲ ತಪಸ್ಸಿಗೆ ನಿಂದಿರ್ತೀನಿ ತಗೋರಿ. ದೇವ್ರು ಅದ್ ನೀತಿ ಬಂದು ಬೇಸಿ ಬಡಿತಾವ ಅಂತಂದು ಹಂಚ್ಕೊಂಡು ಓಡ್ ಹೋಗ್ಬಿಟ್ಟೆ. ಜಲ್ದಿ ನಿಂದ್ರಲೇ ಇಲ್ಲ, ಒಂದ್ ನಿಮಿಷ ನಿಂತ ಪಟ ಪಟ ಹೂ ಅಂದ ಹೋಗೇ ಬಿಟ್ಟೆ. ಇನ್ನೊಂದ್ಸಲ ಕೇಳ್ತೀನಿ ಸುಂದರಿ. ಏ, ಈಗ ಒಂದ್ಸಲ ಬಂದನ ದಾರಿ ಪಾರಿ ನೋಡ್ಕೊಂಡಿರ್ತಾನ, ಇನ್ನೊಂದ್ಸಲ ಅತ್ತಿಗೆ ಈಜಿ ಆಗತ್ತೆ ಜಲ್ದಿ ಬರಾಕ. ಕರೆದು ಹೊರ ಕೇಳಿ ಇಸ್ಕೊಂಡು ಕಳ್ಸೇ ಬಿಡ್ತೀನಿ. ಏನು? ಹೌದ್ರಿ ಅತ್ತೀರ, ಹಂಗಿದೆ ಇನ್ನೊಂದ್ಸಲ ಹೊರ ಕೇಳಕ್ ಹೋಗ್ತಿರಲ್ರಿ ತಪಸ್ಸಿ ನಿಂದ್ರಾಕ, ನನ್ನ ಕರ್ಕೊಂಡೋಗ್ರಿ. ಆ ದೇವ್ರ ಯಾವ ಮಾತಾಡ್ತಾನಲ್ಲ, ನೀವೇನ್ ಮಾತಾಡ್ಬಿಡ್ರಿ, ನಾನೇ ಎಲ್ಲ ಏನೇನು ಕೇಳ್ಬೇಕು ಕೇಳ್ಬಿಡ್ತೀನಂತ. ಹ್ಮ್ ಹ್ಮ್ ಆತ. ಆಕೆಲ್ಲ ನಿಮ್ ತಂಗಿ ಕಾಣವಲ್ಲ? ಆಕಿ ಮತ್ ನಮ್ಮ ನಾ ಇಬ್ರು ಊರು ಹೋಗ್ಯಾರಿ. ಆ ಅವ್ರ ಊರಿಗೆ ಕರ್ಕೊಂಡು ಹೋಗ್ಯಾಳ್ರಿ. ಯಾವಾಗ ಹೋದ್ರು? ಮುಂಜಾನೆ ಹೋದ್ರಿ. ಮತ್ ನೀವು ಬರ್ಲಿಲ್ಲಲ್ಲ, ಅದಕ್ಕ ಮಾವಾರಿಗೆ ಹೇಳಿ ಹೇಳಂತೇಳಿ ಹೋದ್ರಿ. ಆತವಾ, ದೇವ್ರು ಹೋಗಿ ಮಕ್ಕೋ, ಬೆಳಕರದ್ಮ್ಯಾಗ ಎಲ್ಲ ಬದಲು ಮಾಡಿರ್ತೀನಿ ಅಂತ ಹೇಳೋಣ. ಮೊದಲು ಹೋಗಿ ಊಟ ಕಚ್ಕೊಡು ಜಲ್ದಿ, ಮಕ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಹೋಗಿರ್ತೈತೋ ಅಂತ ಕಾಯ್ತೀನಿ. ಬೆಳಕರಕ್ಕೆ ಜಿಮ್ನಿಗೆ ಹೋಗಿ ನಿಂದಿರ್ತೀನಿ. ಏನೇನಾಗಿರ್ತೋ, ದೇವ್ರು ಏನ್ ಮಾಡಿರ್ತಾನೋ ಗೊತ್ತಿಲ್ಲ. ಅತ್ತಿಯರ, ನಾನು ಬರ್ಲೇನ್ರಿ? ಆ ದೇವ್ರ ವರ ಕೊಟ್ಟನಲ್ಲ, ನನಗೂ ನೋಡೋ ಆಸೆ, ವಿಜಯಕರದು ಹೆಂಗ ಏನು, ಹೆಂಗಾಗ್ಯಾರ ಬದ್ಲಾಗ್ಯಾರ ಏನಂತ. ಬರ್ಲಾರಿ ಅತ್ತಿಯರ? ಹ್ಞೂ, ನೀ ಮತ್ತೆ ನನ್ ಸೊಸಿ ಬರ್ಲಿಲ್ಲ ಅಂದ್ರೆ ಹೆಂಗೆ? ಅತ್ತಿ ಈಗ ನಂದರಿ ಕೆಲಸ ನೀ ನೋಡಿ ಖುಷಿ ಪಡ್ಬೇಕು. ಬಾ ಬಾ, ನೀನು ಬಾ ನಾಳೆ.
ಇರುವ ಅಂತ ಕಮ್ಮಿ ಆಗಿತ್ತು. ಇನ್ನು ಏನೇನು ಅವಂತ್ರ ವಿಷಯ ಏನ?
ಪಾತಿ, ಇದೆಲ್ಲ ಇದು? ನಾವು ಜಲ್ದಿ ಬಾ ಅಂದ್ ಲಕ್ಷ್ಮಕ್ಕ. ಅಕ್ಕಿ ನೋಡಿದ್ರ ಏನ ಏನು ಎದಳ ಏನ್ ಮಕ್ಕೊಂಡ್ಬಿಟ್ಟಾಳ. ಅರೆ, ನಾನ್ ಕರ್ತೀನಿ ತಡ್ರಿ. ಅರೆ ಲಕ್ಷ್ಮಂದು ಅಕ್ಕ, ಅರೆ ಲಕ್ಷ್ಮಂದು ಅಕ್ಕ.
ಓ ಪಾತಿ ಮಕ್ಕರನ್ರಿ, ಬಂದ್ರ ತಡ್ರಿ, ಜಾಕ ಮಾಡತ್ತಾರ್ರಿ. ಅಯ್ಯೋ ಜಯಕರ ಬಂದಾರನ? ಜಯಕರ ಪಾತಿ ಮಕ್ಕರ ಬರ್ರಿ, ಒಳ ಬರ್ರಿ, ಚಾ ಕೊಟ್ರಂತೆ, ನಾಷ್ಟ ಮಾಡಿನ್ ಬರ್ರಿ, ನಾಷ್ಟ ಮಾಡಿ ಬರ್ರಿ.
ಯವ್ವ, ನಿಮ್ಮ ಅತ್ತೆದಾಳಲ್ಲ, ಏನ್ ಬಿಡಯವ್ವ, ನಮಗೆ ಹೇಳಲ್ಲ ನಸಿನಾಗ ಜಲ್ದಿ ರೆಡಿ ಆಗಿ ಬರ್ಲಿ, ಮೊದಲ ವಿಜ್ಜಿ ಮನಿಗೆ ಹೋಗಿ ಏನಂತ ತಿಳ್ಕೊಳ್ಳೋಣ ಅಂತ ಹೇಳ. ತಾ ನೋಡಿದ್ರೆ ನೀನು ಈ ಜಾಗ ಮಾಡಕತ್ತವಳವ.
ಅಯ್ಯೋ ದೇವ್ರೆ, ನನಗೂ ಹೇಳ್ರಿ ನಮ್ಮ ಅತ್ತೆ, ಜಲ್ದಿನ ಸಜ್ಜಾಗು ನೀನು ಬರಿ ಅಂತ ನೋಡಿ ಅಂತ ಮತ್ತಿ ಪರಾಕ್ರಮ ಹೆಂಗೈತೆ ಅಂತ ಹೇಳಿ ಅಂತ ಹೇಳಿದ್ರು. ನಾನು ಅದಕ್ಕೆ ನಸಿನಾಗ ಎದ್ದು ಎಲ್ಲ ಹೊರೆ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ರೆಡಿ ಆಗಿನ್ರಿ. ಅದ್ ನಮ್ಮ ಅತ್ತೆ ಎದ್ದೇಳ್ರಿ, ಎಬ್ಸ್ದಂಗೆಲ್ಲ ಹ್ಞೂ ಹ್ಞೂ ಅಂತ ಒಳ್ಳೆ ಮಕ್ಕೊಂಡ್ರಿ. ಈಗ ಎದ್ದು ಜಾಕ ಮಾಡತ್ತಾರ ನೋಡ್ರಿ.
ಹಾ, ಇನ್ನ ಮಕ್ಕೊಂಡಿದ್ಲ ಅತ್ತಿ? ಇಲ್ಲ ಬಾರ್ದವ್ರಿಗೆ ಹೇಳ್ಬೇಡ, ಸ್ವಲ್ಪ ಬಾಯ್ ಮುಚ್ಕೊಂಡಿರು. ಜೈ ಪಾತಿ ತಲೆ ಸಿರಿ ಉಟ್ಕೊಳಕತ್ತೀನಿ, ಬಂತಡಿ ಒಂದೇ ನಿಮಿಷ ಬಂದ ಬಿಟ್ಟೆ. ಏನ ಲಕ್ಷ್ಮಕ್ಕ, ನಮಗ ಜಲ್ದಿ ಬಾ ಅಂತೇಳಿ ನೀನ್ ಈಗ ಎದ್ದಿ ಅಂತ ಈ ಜಾಗ ಮಾಡಿ ಬಂದೆವ. ಯವ್ವ, ರಾತ್ರಿ ಎಲ್ಲ ಕನಸ್ನಾಗ ಬರೇ ದೇವ್ರು ಬಂದ್ ಬಂದ್ ಕಣ್ಮುಂದ್ ನಿಂತಂಗ ಆತವ, ಬರೇ ಕಣ್ಮುಂದ್ ಬಂದ್ ದೇವ್ರ ಪ್ರತ್ಯಕ್ಷದಂಗ ನಾ ಹೊರ ಕೇಳ್ದಂಗ, ಪ್ರತ್ಯಕ್ಷದಂಗ ನಾ ಹೊರ ಕೇಳ್ದಂಗ ಹಂಗಾತ್ಲೆ ನಿದ್ದಿನ ಹತ್ಲಿಲ್ಲ ಚಂದಾಗಿ. ಬೆಳಗ ಮುಂಜಾನೆ ಅವನವನ ಮೊದ್ಲ ಮುಂಜಾನೆ ತಣ್ಣ ಗಾಳಿ ಬೀಸ್ತೈತಿ. ಈ ರಾತ್ರಿ ಶೆಕಿಗೆ ಒದ್ದಾಡದ ಒದ್ದಾಡದ ಚಂದ ನಿದ್ದಿನ ಹತ್ತಲ್ಲ. ಬೇರೆ ಕನಸು ಒಂದು ನಿದ್ದತ್ಲಾರ್ದಕ್ ಮುಂಜಾನೆ ತಗೊಂಡತ್ ನೋಡುವ ಜಂಪು. ನಾ ಹೇಳ್ತೀನಿ, ಎಚ್ಚರನ ಆಗಿಲ್ಲ. ಈ ಹೆಡ್ಬಿಟ್ಟು ಬಂದು ಎಬ್ಸಾಳ ಅಂತ ನಾನು ನೋಡ್ರೆ ಒಂಚೂರು ಎಚ್ಚರಾಗಿಲ್ಲ ನೋಡ್ಲೆ. ಅರೇ ಲಕ್ಷ್ಮಣ್ ಅಕ್ಕ, ನಿಮ್ದು ಕನ್ಸಲ್ಲಿ ಮತ್ತೆ ದೇವರು ಬಂದ್ರ? ಮತ್ತೆ ಏನು ಹೊರಗೆ ಕೇಳಿದ್ರಿ ನೀವು? ಅವರು ಏನು ಹೊರಗೆ ಕೊಟ್ರು ನಿಮ್ಗೆ? ಅಯ್ಯ ಪಾತಿ, ಆ ಕಾಣಿಸ್ಲಿ ಅದು ಕರೆ ಒಂದ ಅಲ್ಲ. ಈಗ ಎಚ್ಚಾತು, ಅಯ್ಯೋ ಇಟ್ಟು ತನಕ ಕಾಣಿಸ್ಕೊಳ್ಳೋದನ್ನ ಅಂತಂದು ಅದಕ್ಕ ಓಡಿ ಬಚ್ಚಲ ಹೋಗಿ ಜಾಗ ಮಾಡಿ ಬಂದೀನಿ. ಮತ್ತೆ ನಾಷ್ಟ ಮಾಡಿ ಬರ್ರಿ, ನಾಷ್ಟ ತಿಂದು ಹೋಗೋಣ. ಯವ್ವ ಲಕ್ಷ್ಮಕ್ಕ, ಬಂದ್ ನಾಷ್ಟ ಮಾಡಿ ಅಂತ ಬರ. ಯವ್ವ, ನೀ ಹೊರ ಕೇಳಿದಿ, ಆ ದೇವ್ರ ಹೊರ ಕೊಟ್ಟನ, ಏನಾಗೈತೆ ಅಂತ ನಮ್ಗೆ ಹೊಟ್ಟೆ ನಮ್ಗೆ ಖುಷಿ ಒಂದ್ ಕಡೆ ಆದ್ರೆ ಹೊಟ್ಟೆ ಒಂದ್ ಕಡೆ. ಮತ್ತೆ ಹೊರಕ್ಕೆ ಎದ್ದು ಕರೆ ಒಂದ್ ಆಗೈತೋ ಇಲ್ಲೋ ಅಂತ ಒಂದು ಆಗಿದ್ರು ಆಗಿರ್ಬೋದು ಅನ್ನೋ ಖುಷಿ ನೋಡ್ಬೇಕನ್ನೋದು ಬಹಳ ಒಂಥರ ಕ್ಯೂರಿಯಾಸಿಟಿ ಆಗ್ಬಿಟ್ಟೈತಿ. ಯಾವ್ದ್ರೊಳಗೆ ನನಗೂ ಹೊಟ್ಟಿಗೆ ಹಸ್ತೆ ಇಲ್ಲ, ತಿಂದುನಿಲ್ಲ. ಮೊದಲ ನೋಡ್ಕೊಂಬಂದು ಆಮೇಲೆ ಮನೆ ಬಂದ ಮಸ್ತ್ ನಾಷ್ಟ ಮಾಡೋಣ ನಡಿ.
ಹೌದ್ರಿ ಅತ್ತಿಯರ, ನನಗೂ ಯಾಕೆ ಹಂಗ ಅನ್ಸಕತ್ತೈತ್ರಿ. ನನಗೂ ನಾಷ್ಟ ಮಾಡಿ ಏನು ಬೇಡ, ನೀವು ಹೊರ ಕೇಳಿರಲ್ಲ, ನನಗೂ ನೋಡಂಗೈತಿ. ಬರ್ರಿ ಅತ್ತಿಯರ, ಮೊದಲು ನೋಡೋಣ.
ಆತಾತ, ಇಷ್ಟೆಲ್ಲ ನೀವು ಖುಷಿ ಅದಿರಿ, ನನಗೂ ಹಂಗ ಅನ್ಸಾತೈತಿ. ಹೋಗಿ ಬಿಡ ನಡ್ರಿ. ಲಕ್ಷ್ಮಕ್ಕ, ವಿಜಿ ಕರಿಯ, ವಿಜಿ ವಿಜಿ.
ಅತ್ತಿಯರ, ಯಾಕ ಒಳಗಿಂದ ಏನೋ ಸೌಂಡ ಬರುವಲ್ತಲ್ರಿ?
ಏ ರತ್ನ ತಡಿ, ಅಯ್ಯೋ ಅವಸರ ಮಾಡ್ಬೇಡ ಪಾಪ. ಈಗ ಒಟ್ಟು ಪ್ರಜ್ಞೆ ಬಂದಿರ್ತೈತಿ, ಮನಿ ಎಲ್ಲ ಹೆಂಗ್ ಬೇಕಂಗ್ ಬಿದ್ದಿರ್ತೈತಿ. ಮತ್ತೆ ಮಕ್ಕಳು ಮರಿ ಏನ ಕೆಲಸ ಕೆಲಸ ಮಾಡ್ತಿರ್ತಾಳ. ಇನ್ನೊಂದ್ ಕರಿಯ ಲಕ್ಷ್ಮಕ್ಕ. ಹಾ ಹಾ, ಹೌದೌದು, ನೀ ಹೇಳೋದು ಕರೆ ಐತಿ. ವಿಜಿ ವಿಜಿ, ಒಟ್ಟು ಹೊರ ಬಾಲೆ, ನಿನ್ ಗೆಳತಿಯರೆಲ್ಲ ಬಂದೇವಿ. ಅರೆ ಲಕ್ಷ್ಮಣ್ ಅಕ್ಕ, ನಾವೇ ಒಳಗೆ ಹೋಗಿ ನೋಡೋಣ ಬನ್ನಿ.
ಅತ್ತೀರ, ಪಾತಿ ಮಕ್ಕಳು ಹೇಳೋದ್ ಕರೆ ಐತ್ರಿ, ಒಳಗೆ ಹೋಗಿ ನೋಡಂ ಬರ್ರಿ.
ನಡ್ರಿ, ಒಳಗೆ ಬಂದ್ ನಡ್ರಿ. ವಿಜಿ ವಿಜಿ, ಜೈ ಕಾಣವಲ್ಲಲ್ಲ, ಎಲ್ಲದಳ ವಿಜಿ? ಲಕ್ಷ್ಮಕ್ಕ, ಯಾಕ ವಿಜಿ ದನಿ ಹಂಗ ಕೇಳಕತ್ತೈತಿ? ಎಲ್ಲದಳ ವಿಜಿ? ಏನ ನನಗೂ ಯಾಕ ಇನ್ನ ಗಂಡ್ಮಕ್ಳ ದನಿಲೇ ಮಾತಾಡಕತ್ತಾಳಲ್ಲೇ, ಕಾಣವಳ್ಳ ದನಿ ಮಾತ್ರ ಇಲ್ಲೇ ಕೇಳ್ತೈತಿ. ಏನ್ಲೇ ದೆವ್ವದಾಟ, ಏನ್ ದೇವ್ರದ್ ಏನ್ಲೇ ಇದು? ಏನೋ ದೇವ್ರ ನನಗೆ ವರ ಕೊಟ್ಟು ಸುಳ್ಳಾತಂದ್ಲೆ ಮತ್ತೆ.
ಅತ್ತೀರ, ಅಲ್ಲೋಡ್ರಿ ವಿಜಕ್ಕರ ಕಂಬ ಏರಿ ನಿಂತಾರ ಅಲ್ಲೋಡ್ರಿ.
ಅರೆ ವಿಜಯಂದು ಅಕ್ಕ, ನಿಮ್ಗೆ ಏನಾಯ್ತು? ಕಂಬಾಗಿ ಯಾಕೆ ಏರಿ ನಿಂತೀರಿ?
ಅಯ್ಯವ್ವ, ಕಾಪಾಡ್ರೋ ಯಪ್ಪ, ಕಾಪಾಡ್ರೋ. ನನ್ನ ಹೆಂಡತಿಲಿಂದ ನನ್ನ ಯಾರು ಉಳಿಸ್ರೋ ಯಪ್ಪ. ಏ ಯವ್ವ, ಹೆಣ್ಮಕ್ಳು ಬಂದಿರಲ್ಲ, ಬರ್ರಿ ಯವ್ವ. ನನ್ನ ಹೆಂಡತಿ ನಾನು ಏನಿಲ್ಲ ಬೆನ್ನ ಹತ್ಕೊಂಡು ಹೊಡ್ಯಾಕೆ ಬಂದಳ. ಮೊದಲು ನನ್ನ ಹೆಂಡತಿಲಿಂದ ನನ್ನ ಕಾಪಾಡ್ರೆ ಅಪ್ಪೋ ದೇವ್ರೇ.
ಏನ ಹೆಂಡ್ತಿನ? ಈ ನಿನ್ನ ಹೆಂಡ್ತಿ ನೀ ಇಲ್ಲದೆ ಅಂತ ಗೊತ್ತಾತ ಅವರಿಗೆ. ಅದೇಂಗ್ ಬಂದ್ಲು?
ನನಗೂ ಅದ ಗೊತ್ತಾಗೋಲ್ತು. ನನ್ನ ಹೆಂಡತಿನೂ ಸಟ ಶೆಕೆಯಾಗಿ ಹೋಗಿತ್ತು ಹಡ್ಬಿಟ್ಟಿ. ಈ ಯಾವಾಗ ಇಲ್ಲಿ ಬಂದಳ ಏನ, ಬೆನ್ನ ಹತ್ಬಿಟ್ಟಲ್ಲ ನನಗೆ. ನಾ ಇಲ್ಲಿರೋದಕ್ಕೆ ಹೆಂಗೆ ಗೊತ್ತಾತೋ ಏನೋ ದೇವ್ರೇ. ಹೆಂಗೋ ಒಂದು ನೆಮ್ಮದಿಲಿಂದ ಇದ್ದೆ, ಮತ್ತೆ ಜೋಡಾತ್ ನನಗೆ. ಯವ್ವಾ ದೇವ್ರೇ, ಹೊಡ್ಯಾಕ ಬೆನ್ನ ಹತ್ತಿ ಬರಕತ್ತಾಳ. ಕಾಪಾಡ್ರಿ ಅಪ್ಪ, ನಾನು ಹೆಂಡತಿಲ್ಲ, ನನ್ ಕಾಪಾಡ್ರಿ.
ಏನ, ನಿನ್ನ ಹೆಂಡತಿ ಸತ್ತಾಕಿ ಇಲ್ಲಿ ಬಂದಳ? ಆಕಿನ ದೆವ್ವ ಬಂದಳ?
ಹ್ಞೂ, ಮತ್ತೆ ಸತ್ತಾರೇನ ಮನುಷ್ಯರ ಬರ್ತಾರನ? ದೆವ್ವಾಗೆ ಬಂದಳ.
ಯವ್ವ ಲಕ್ಷ್ಮಕ್ಕ, ಒಂದಲ್ಲ ಅಂತ ಎರಡೆರಡು ಸೇರ್ಕೊಂಡ್ವಲ್ಲ ಯವ್ವ ದೆವ್ವಗಳು. ಅಲ್ಲ, ನೀನೇನ್ ಹೊರ ಕೇಳಿಯ? ಇದೇನಾತ ಇದು? ಜೈ, ನನಗೂ ಅದ ಏನಂತ ಅರ್ಥನ ಆಗೋತ್ಲೆ. ಅದ್ ಯಾರ್ ದೆವ್ವಲೆ ಅದು? ಎಲ್ಲೈತ್ಲೆ ಕಣ್ಣಿಗೆ ಕಾಣವಲ್ತಲ್ಲ ಅದು. ಎಲ್ಲದ ನನ್ನ ಗಂಡ, ಎಲ್ಲದ ನನ್ನ ಗಂಡ? ತಪ್ಪಿಸ್ಕೊಂಡ್ಬಿಡಕನ, ತಪ್ಪಿಸ್ಕೊಂಡು ಎಲ್ಲ ಹೋಗ್ತಾನೆ. ಆ ಸತ್ರು ನಾ ಬಿಡಂಗಿಲ್ಲ ಅಂತ ಹೇಳಿದೆ, ಅದು ಸತ್ರು ನಾ ಬಿಡಂಗಿಲ್ಲ. ಮತ್ತೆ ಬಂದಿನಿ ಅದನ್ನ ಬೆನ್ನ ಹತ್ಕೊಂಡು ಅದನ್ನ ಹೊಟ್ಟೆಗೆ ಅದನ್ನ ಚುಚ್ಚಿ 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 ಮತ್ತೆ ಕೊಲ್ತೀನಿ, ಮತ್ತೆ ಕೊಲ್ತೀನಿ, ಮತ್ತೆ ಬಿಡಂಗಿಲ್ಲ. ಎಲ್ಲಿ ಪಾತಾದ ಹೊಕ್ಕೊಂಡ್ರು ಬಿಡಂಗಿಲ್ಲ. ನಾನು ಬದುಕಿದ್ದಾಗ ನೆಮ್ಮದಿ ಹತ್ರ ಬದುಕಕ್ ಬಿಡಲಿಲ್ಲ. ಅವನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು. ಅವನು ಮಾತ್ರ ಸುಮ್ಮನೆ ಬಿಡ. ಎಲ್ಲದನ ಎಲ್ಲದನ.
ಓ ಕಾಪಾಡ್ರಿ ಅವ್ವ, ನನ್ನ ಹೆಂಡತಿಲಿಂದ ನನ್ನ ಕಾಪಾಡ್ರಿ.
ಈ ಕುಂತೀಯ, ಮ್ಯಾಕ್ ಕುಂತೀಯ ನೀನ್? ನಾವ್ನ ನಿನ್ನ ಬಾ, ನಿನ್ನ ಮುಕ್ಕಳ ಚುಚ್ಚಿ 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 ತೆಗಿತೀನಿ ನಿನ್ನ. ಕೆಳಗಿಳಿತೆ ನಿಮ್ಮ ಅವನು. ನಿನ್ನ ಗಂಡ, ನಿನ್ನ ಗಂಡಲ್ಲ ನೀನು, ನನ್ನ ಅಜನ್ಮ ಶತ್ರು ನೀನು. ನಿನ್ನ ಬಿಡಂಗಿಲ್ಲ ನಾನು, ನಿನ್ನ ಬಿಡಂಗಿಲ್ಲ ನಾನು. ಮಲ್ಲೇಶನಂದ ಮೈಯಾಗ ಆತನ ಹೆಂಡತಿ ದೆವ್ವ ಉಕ್ಕೊಂಡೈತೆ. ಲಕ್ಷ್ಮಕ್ಕ, ದೇವರು ವರ ಕೊಟ್ಟನಂದಲ್ಲ, ಇದನ್ನ ಏನ? ಅಯ್ಯೋ ದೇವ್ರೇ, ದೇವರು ಮುಳ್ಳನ್ನ ಮುಳ್ಳಿನಿಂದನ ತೆಗಿಬೇಕು ಅಂದ, ಆದ್ರೆ ಹಿಂಗ ಕತ್ತಿಲಿಂದ ತೆಗಿಬೇಕು ಅಂತ ಗೊತ್ತಿರ್ಲಿಲ್ಲ. ಯವ್ವಾ ದೇವ್ರೇ, ಏನೋ ಅಂತ ವರ ಕೊಟ್ಟ ದೇವ್ರು ಯವ್ವ. ಅತ್ತಿಯರ, ಇದೇನ್ರಿ ಇದು? ಒಂಟಿಗಾಲ್ ನಿಂತ್ಕೊಂಡು ತಪಸ್ ಮಾಡಿ ದೇವ್ರಂತಲ್ಲೇ ಇದ್ದ ದೆವ್ವ ಓಡ್ಸಂತ ಕೇಳ್ಕೊಂಡ್ರ, ಏನಿನ ಒಂದ್ ದೆವ್ವ ಬಂದು ಮೆಡುವಲ್ ಅಂತ ಕೇಳ್ಕೊಂಡ್ರ. ಅಯ್ಯೋ ದೇವ್ರೇ, ಇದೇನ್ ಮಾಡಿದ್ರಿ ಇದೇ ನೀವು?